ಸುನೀತಾ ತನ್ನ ಮಗ ಸ್ಕೂಲಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದ ಖುಷಿಯಲ್ಲಿ ಅವಳ ಮಗನ ಗೆಳೆಯರಿಗೆ ಮನೆಯಲ್ಲಿ ಒಂದು ಸಣ್ಣ ಪಾರ್ಟಿ ಇಟ್ಟಿದ್ಲು. ಅವತ್ತು ಸುನೀತಾ ಮನೆಯಲ್ಲಿಯೇ ದೋಸೆ, ಇಡ್ಲಿ, ವಡ ಎಲ್ಲ ಮಾಡಿದ್ಲು. ಮಕ್ಕಳು ಇಂತಹ ಅಡುಗೆನೇ ಇಷ್ಟಪಡುತ್ತಾರೆ ಎಂದು ಮಾಡಿದಳು. ಸುನೀತಾಳ ಮಗನ ಗೆಳೆಯರೆಲ್ಲರೂ ಮನೆಗೆ ಬಂದು ಪಾರ್ಟಿ ಮಾಡುತ್ತಿದ್ದರು. ಪಾರ್ಟಿ ಎಲ್ಲರೂ ತುಂಬ ಸಂತೋಷದಿಂದ ನಡೆಸುತ್ತಿದ್ದರು ಮತ್ತು ಎಲ್ಲ ಮಕ್ಕಳಿಗೂ ಇಡ್ಲಿ, ದೋಸೆ, ವಡ ತುಂಬ ಹಿಡಿಸಿತ್ತು. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಸುನೀತಾಳ ಅತ್ತೆ ಬಂದು ಹೇಳುತ್ತಾಳೆ, ಸೊಸೆ, ಇದೇನು ಮಾಡಿದೆಯಾ ಊಟಕ್ಕೆ? ದೋಸೆ ಇಡ್ಲಿ ಒಂಚೂರು ಚೆನ್ನಾಗಾಗಿಲ್ಲ. ಇದೆಲ್ಲ ನಾನು ಹೇಗೆ ತಿನ್ನಬೇಕು? ನಿಮಗೆ ಏನು ಇಷ್ಟನೋ ನೀವು ಅದನ್ನು ಮಾಡಿಕೊಂಡು ತಿನ್ನುತ್ತಾ ಎಂಜಾಯ್ ಮಾಡ್ತಾ ಇರ್ತೀರ. ಆದರೆ ನಾನೇನು ಮಾಡಬೇಕು? ನನ್ನ ಸಂತೋಷದ ಬಗ್ಗೆ ಯಾರಿಗೂ ಚಿಂತೆಯೇ ಇಲ್ಲ. ಮನೆಯಲ್ಲಿ ಎಲ್ಲರೂ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾಡುತ್ತಾರೆ. ಆಮೇಲೆ ಸೊಸೆಗೆ ಹೇಳುತ್ತಾಳೆ, ಸೊಸೆ, ನನಗೆ ಹೊರಗಿನಿಂದ ಪೂರಿ ತರಿಸು, ಅದನ್ನೇ ತಿಂದು ಇರುತ್ತೇನೆ ಎಂದು ತನ್ನ ರೂಮಿಗೆ ಹೋಗುತ್ತಾಳೆ. ಸುನೀತಾ ಅತ್ತೆಯ ಸಲುವಾಗಿ ಪೂರಿ ತರಿಸುತ್ತಾಳೆ. ಪೂರಿ ತಂದು ಅತ್ತೆಯ ರೂಮಿಗೆ ಹೋಗಿ ಕೊಡುತ್ತಾಳೆ. ಅತ್ತೆ, ಪೂರಿ ಬಂದಿದೆ, ಈಗ ಊಟ ಮಾಡಿ. ಅವಳತ್ತೆ ಪೂರಿಯನ್ನು ಒಂದು ತುತ್ತು ಬಾಯಲ್ಲಿಟ್ಟು, ಸೊಸೆ, ಇದೇನು ತರಿಸಿದೆಯಾ ಇಂತಹ ಪೂರಿ, ಇದು ಒಂಚೂರು ಚೆನ್ನಾಗಿಲ್ಲ ಅಂತ ಮತ್ತೆ ಸೊಸೆಗೆ ಬೈಯುತ್ತಾಳೆ. ಈ ವಯಸ್ಸಲ್ಲಿ ನನಗೇನು ಕಷ್ಟ ಇಲ್ಲ, ನನ್ನ ರೊಟ್ಟಿ ನನಗೆ ಬೇಯಿಸಿಕೊಂಡು ತಿನ್ನಕ್ಕೆ ಅಂತ ಸುನೀತಾಳ ಅತ್ತೆ ಮನೆಯಲ್ಲಿ ಪಾರ್ಟಿ ನಡೆದಿದ್ದರೆ ಗೋಳು ಹೊಡೆಯುತ್ತಾ ಕಿಚನ್ಗೆ ಹೋಗುತ್ತಾಳೆ. ಕಿಚನ್ಗೆ ಬಂದು ರೊಟ್ಟಿ ಮಾಡಲು ಹಿಟ್ಟು ತೆಗೆಯುತ್ತಿರುತ್ತಾಳೆ. ಅಷ್ಟರಲ್ಲಿ ಸುನೀತಾ ಅತ್ತೆ ಕೋಪ ಮಾಡಿಕೊಂಡಿರಬಹುದು ಎಂದು ಅತ್ತೆಯ ಹಿಂದೆ ಕಿಚನ್ಗೆ ಓಡಿ ಬರುತ್ತಾಳೆ. ಅತ್ತೆ, ನಿಮಗೆ ರೊಟ್ಟಿ ಊಟ ಮಾಡುವುದು ಇಷ್ಟ ಇದೆ ಅಂತ ಹೇಳಿ ನಾನು ಮಾಡಿಕೊಡುತ್ತೇನೆ. ಏನೂ ಬೇಡ, ನಾನು ಮಾಡ್ಕೊತೀನಿ ಅಂತ ಅತ್ತೆ ಸಿಟ್ಟಿನಲ್ಲಿ ಹೇಳುತ್ತಾಳೆ. ಸುನೀತಾ ಅತ್ತೆಗೆ ತುಂಬ ಸಮಜಾಯಿಸುತ್ತಾಳೆ. ಅತ್ತೆ, ನೀವು ರೂಮಿಗೆ ಹೋಗಿ, ನಾನು ಮಾಡಿ ತಂದು ಕೊಡುತ್ತೇನೆ ಅಂತ ತುಂಬ ಹೇಳಿದ ಮೇಲೆ ಅತ್ತೆ ರೂಮಿಗೆ ಹೋಗಿ ಕೂರುತ್ತಾಳೆ. ಸುನೀತಾ ರೊಟ್ಟಿ ಮಾಡಿಕೊಂಡು ಬರುವಷ್ಟರಲ್ಲಿ ಅವಳ ಅತ್ತೆ ಪೂರಿ ಪಾರ್ಸಲ್ ತಂದಿದ್ದನ್ನು ತಿಂದು ಕೂರುತ್ತಾಳೆ. ಪೂರಿಯು ಚೆನ್ನಾಗಿರುತ್ತೆ, ಆದರೆ ಅವಳತ್ತೆ ಮನೆಯಲ್ಲಿ ಏನಾದರೂ ಪಾರ್ಟಿ ಇದ್ದರೆ ಸುಮ್ಮನೆ ಬೇಕಂತಾನೆ ಪಾರ್ಟಿ ಕೆಡಿಸಬೇಕು ಅಂತ ಏನಾದರೂ ಹಠ ಹಿಡಿದು ಕೂರುತ್ತಾಳೆ. ಸುನೀತಾ ರೊಟ್ಟಿ ಮಾಡಿಕೊಂಡು ತಂದು ಕೊಡುತ್ತಾಳೆ. ಅತ್ತೆ, ಊಟ ಮಾಡಿ. ಆವಾಗ ಅವಳತ್ತೆ ಹೇಳುತ್ತಾಳೆ, ಈಗ ನನಗೆ ಊಟ ಮಾಡೋಕ್ಕೆ ಮನಸ್ಸಿಲ್ಲ, ನಾನು ಮಾಡೋದಿಲ್ಲ, ನೀನು ತಂದಿದ್ದನ್ನು ವಾಪಸ್ ತೆಗೆದುಕೊಂಡು ಹೋಗು ಅಂತ ಹೇಳಿ ಮಲಗುತ್ತಾಳೆ.
ಸುನೀತಾ ವಿಚಾರ ಮಾಡುತ್ತಾಳೆ, ಅತ್ತೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಮತ್ತೆ ಇವರು ಹೇಗೆ ಹಸಿವು ತಡೆದುಕೊಳ್ಳುತ್ತಾರೆ ಅಂತ ವಿಚಾರ ಮಾಡುತ್ತಾ ಹೋಗುವಾಗ ನೆನಪು ಬರುತ್ತೆ, ಬೆಳಗ್ಗೆ ತಂದಿದ್ದ ಪೂರಿ ಕಿಚನ್ನಲ್ಲಿಯೇ ಒಯ್ದು ಇಡೋಣ ಅಂತ. ಅದನ್ನು ತೆಗೆದುಕೊಂಡು ಹೋಗುತ್ತಾಳೆ. ಆವಾಗ ಅದರಲ್ಲಿ ನೋಡುತ್ತಾಳೆ, ಅಲ್ಲಿ ಒಂದು ಪೂರಿಯೂ ಇರುವುದಿಲ್ಲ. ಆವಾಗ ತಿಳಿದುಕೊಳ್ಳುತ್ತಾಳೆ, ಅತ್ತೆ ಎಲ್ಲ ಪೂರಿ ತಿಂದು ಈಗ ಹಸಿವಿಲ್ಲ ಅಂತ ಹೇಳುತ್ತಿದ್ದಾರೆ, ಇವರು ಯಾವಾಗಲೂ ಹೀಗೆ ಮಾಡುತ್ತಾರೆ, ಇವರಿಗೆ ಚೆನ್ನಾಗಿ ಬುದ್ಧಿ ಕಲಿಸಬೇಕು ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಕೆಳಗಡೆ ಹೋಗುತ್ತಾಳೆ. ಸ್ವಲ್ಪ ದಿನಗಳಲ್ಲಿ ಸುನೀತಾಳ ಜನ್ಮದಿನ ಇರುತ್ತೆ. ಅವಳ ಸ್ನೇಹಿತರು ಹೇಳುತ್ತಾರೆ, ನಾವೆಲ್ಲ ಬರ್ತೀವಿ, ಚೆನ್ನಾಗಿ ಬರ್ತಡೇ ಸೆಲೆಬ್ರೇಟ್ ಮಾಡೋಣ, ಮನೆಯಲ್ಲಿ ಪಾರ್ಟಿ ಇಟ್ಕೋ ಅಂತ ಹೇಳುತ್ತಾರೆ. ಅದಕ್ಕೆ ಸುನೀತಾ ಮನೆಯಲ್ಲಿ ಬರ್ತಡೇ ಪಾರ್ಟಿ ಇಟ್ಟುಕೊಳ್ಳುತ್ತಾಳೆ. ಅವಳ ಬರ್ತಡೆಯಲ್ಲಿ ಅವಳ ಎಲ್ಲ ಸ್ನೇಹಿತರು ಬರುತ್ತಾರೆ. ತುಂಬ ವೆರೈಟಿ ವೆರೈಟಿ ಅಡುಗೆ ಮಾಡುತ್ತಾಳೆ. ಅಡುಗೆ ತುಂಬ ಚೆನ್ನಾಗಿ ಆಗುತ್ತೆ. ಪಾರ್ಟಿಯಲ್ಲಿ ಎಲ್ಲರೂ ತುಂಬ ಎಂಜಾಯ್ ಮಾಡುತ್ತಾ ಇಷ್ಟದಿಂದ ಊಟ ಮಾಡುತ್ತಾರೆ. ಆವಾಗ ಸುನೀತಾಳ ಅತ್ತೆ ಕೆಳಗೆ ಬಂದು ತಾನು ಊಟ ಮಾಡೋಕ್ಕೆ ಕೂರುತ್ತಾಳೆ. ಊಟ ಮಾಡುತ್ತಾ ಸೊಸೆಗೆ ಹೇಳುತ್ತಾಳೆ, ಸೊಸೆ, ಇದೇನು ಮಾಡಿದೀಯಾ ಅಡುಗೆ? ಪನ್ನೀರಲ್ಲಿ ಇಷ್ಟೊಂದು ಎಣ್ಣೆ ಹಾಕುವುದಾ? ಪಲಾವ್ ಹೇಗೆ ಮಾಡಿದೀಯಾ ನೋಡು, ಇನ್ನೂ ಚೆನ್ನಾಗಿ ಅಕ್ಕಿನೇ ಕುದ್ದಿಲ್ಲ. ಇದು ಅದು ಅಂತ ಪ್ರತಿಯೊಂದು ಅಡುಗೆಗೆ ಅವಳತ್ತೆ ಹೆಸರು ಇಡುತ್ತಿದ್ದಳು. ನಾನು ಊಟ ಮಾಡಬಾರದೆಂದು ಹೀಗೆ ಮಾಡಿದೀಯಲ್ಲ ಅಡುಗೆ, ನಾನು ಪಾರ್ಟಿಯಲ್ಲಿ ಎಂಜಾಯ್ ಮಾಡಬಾರದು, ನಿಮಗೇನು ನನ್ನ ಚಿಂತೆನೇ ಇಲ್ಲ ಅಂತ ಅವಳತ್ತೆ ಎಲ್ಲರ ಮುಂದೆ ಹೇಳುತ್ತಾಳೆ. ನನ್ನ ಒಂದು ರೊಟ್ಟಿ ನನಗೆ ಬೇಯಿಸಿಕೊಳ್ಳುವುದು ಕಷ್ಟನಾ ಅಂತ ಎದ್ದು ಕಿಚನ್ಗೆ ಹೋಗುತ್ತಾಳೆ. ಅವನಮ್ಮ ಮಾಡುತ್ತಿರುವ ನಾಟಕ ಎಲ್ಲವೂ ಅವಳ ಮಗನು ನೋಡುತ್ತಾನೆ. ಅವನ ಅಮ್ಮ ಕಿಚನ್ಗೆ ಹೋಗುತ್ತಿದ್ದರೆ ಅವನು ಏನು ಅನ್ನೋದಿಲ್ಲ, ಹಾಗೆ ನಿಂತು ಬಿಡುತ್ತಾನೆ. ಮಗನಿಗೂ ಗೊತ್ತಿತ್ತು, ಮನೆಯಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಇವಳು ಬೇಕಂತಾನೆ ಏನಾದರೂ ಒಂದು ಹಠ ತೆಗೆಯುತ್ತಾಳೆ ಅಂತ. ಸುನೀತಾಳ ಅತ್ತೆ ಕಿಚನ್ಗೆ ಹೋಗಿ ಜೋರು ಜೋರಾಗಿ ಕಿಚನ್ನಲ್ಲಿದ್ದ ವಸ್ತುಗಳನ್ನು ಎತ್ತಿ ಇಡುತ್ತಾಳೆ. ಸೊಸೆ ಮತ್ತು ಮಗ ಈಗ ನನ್ನ ಹಿಂದೆ ಬರುತ್ತಾರೆ, ನನಗೆ ಒಲಿಸಲು ಅಂತ ಅವರು ಬರುವ ದಾರಿ ನೋಡುತ್ತಾ ನಿಲ್ಲುತ್ತಾಳೆ. ಆದರೆ ಪ್ರತಿ ಸರಿ ಬಂದ ಹಾಗೆ ಈ ಸರಿ ಯಾರೂ ಬರುವುದಿಲ್ಲ. ಸ್ವಲ್ಪ ಸಮಯದ ನಂತರ ಸೊಸೆ ಬರುವುದನ್ನು ಕಾಣುತ್ತೆ. ಆವಾಗ ಅವಳು ಬರುತ್ತಿರುವುದನ್ನು ನೋಡಿ ಹಿಟ್ಟು ತಗೊಳ್ಳುವ ಹಾಗೆ ನಾಟಕ ಮಾಡುತ್ತಾಳೆ. ಸೊಸೆ ಬಂದು ಹೇಳುತ್ತಾಳೆ, ಅತ್ತೆ, ನಿಮಗೆ ಅಡುಗೆ ಇಷ್ಟ ಇಲ್ವಾ? ಏನಾದರೂ ಮನೆಯಲ್ಲಿ ಪಾರ್ಟಿ ಇದ್ದರೆ ಹೀಗೆ ಮಾಡ್ತೀರಾ? ನಿಮಗೆ ಇಷ್ಟ ಇಲ್ಲ ಅಂದರೆ ಬಿಡಿ, ರೊಟ್ಟಿನೇ ಮಾಡಿಕೊಂಡು ಊಟ ಮಾಡಿ. ಈಗ ಮನೆಯಲ್ಲಿ ತುಂಬ ಜನ ಗೆಸ್ಟ್ ಬಂದಿದ್ದಾರೆ, ನಾನು ಅವರನ್ನು ಹೋಗಿ ನೋಡುತ್ತೇನೆ ಅಂತ ಸುನೀತಾ ಅಲ್ಲಿಂದ ಹೋಗುತ್ತಾಳೆ. ಸುನೀತಾಳ ಮಾತು ಕೇಳಿ ಅವಳತ್ತೆ ತುಂಬ ಶಾಕ್ ಆಗುತ್ತಾಳೆ. ಅವಳು ರೊಟ್ಟಿ ಮಾಡಿಕೊಡುತ್ತಾಳೆ ಅಂತ ಅಂದುಕೊಂಡಿದ್ದೆ, ಆದರೆ ಅವಳು ಹಾಗೆ ಹೋದ್ಲು. ಈಗ ನಾನು ಏನು ಮಾಡಲಿ? ನನಗೆ ತುಂಬ ಹೊಟ್ಟೆ ಹಸಿದಿದೆ. ಈಗ ನಾನು ಅಷ್ಟೊಂದು ರುಚಿಕರವಾದ ಅಡುಗೆಯನ್ನು ಬಿಟ್ಟು ರೊಟ್ಟಿ ಮಾಡಿಕೊಂಡು ಊಟ ಮಾಡಬೇಕಾ? ನನಗೆ ಅಡುಗೆ ಮಾಡೋಕ್ಕೂ ಇಷ್ಟ ಇಲ್ಲ. ಈಗ ಎಲ್ಲರ ಮುಂದೆ ಹೋಗಿ ಅದೇ ಊಟ ಹೇಗೆ ಮಾಡಲಿ?
ಎಲ್ಲರ ಮುಂದೆ ಹೇಳಿದ್ದೇನೆ ನನಗೆ ಇಷ್ಟ ಇಲ್ಲ ಅಂತ, ಅವರೆಲ್ಲರ ಮುಂದೆ ಹೇಗೆ ತಿನ್ನಬೇಕು? ಒಂದು ಕೆಲಸ ಮಾಡ್ತೀನಿ, ಬಂದ ಎಲ್ಲ ಗೆಸ್ಟ್ ಅವರವರ ಮನೆಗೆ ಹೋದ ಮೇಲೆ ರಾತ್ರಿ ಯಾರಿಗೂ ತಿಳಿಯದೇನೆ ಕೆಳಗೆ ಬಂದು ಊಟ ಮಾಡಿದರೆ ಆಯಿತು ಅಂತ ತನ್ನ ರೂಮಿಗೆ ಹೋಗಿ ಮಲಗುತ್ತಾಳೆ. ರಾತ್ರಿ ಆದ ಮೇಲೆ ಎಲ್ಲರೂ ಅವರವರ ಮನೆಗೆ ಹೋಗುತ್ತಾರೆ. ಆಮೇಲೆ ಸುನೀತಾಳ ಅತ್ತೆ ಕೆಳಗಡೆ ಬಂದು ನೋಡುತ್ತಾಳೆ, ಯಾರೂ ಇರುವುದಿಲ್ಲ. ಅದನ್ನು ಕಂಡು ಕಿಚನ್ಗೆ ಹೋಗುತ್ತಾಳೆ. ಎಲ್ಲ ಊಟವೂ ಅಲ್ಲೇ ಇಟ್ಟಿರಬಹುದು ಅಂತ ಹೋಗಿ ನೋಡಿದಾಗ ಎಲ್ಲ ಪಾತ್ರೆಗಳು ಖಾಲಿಯಾಗಿರುತ್ತೆ. ಅದರಲ್ಲಿ ಒಂಚೂರು ಅಡಿಗೆ ಉಳಿದಿರುವುದಿಲ್ಲ. ಅದನ್ನು ನೋಡಿ ಅವಳತ್ತೆ ತುಂಬ ಗಾಬರಿಯಾಗುತ್ತಾಳೆ. ಅವಳಿಗೆ ತುಂಬ ಹಸಿವಾಗಿರುತ್ತೆ. ಅವಳ ತಲೆಯು ಸುತ್ತಾ ಇರುತ್ತೆ. ಬೆಳಗ್ಗೆಯಿಂದ ಏನೂ ತಿನ್ನದ ಕಾರಣ ಅವಳು ಕೆಳಗೆ ಕೂತು ಬಿಡುತ್ತಾಳೆ. ಅಷ್ಟರಲ್ಲಿ ಸುನೀತಾ ಒಂದು ಊಟದ ಪ್ಲೇಟ್ ಹಿಡಿದುಕೊಂಡು ಬರುತ್ತಾಳೆ. ಅತ್ತೆ, ಎದ್ದೇಳಿ, ನಿಮ್ಮ ಸಲುವಾಗಿ ಊಟ ತಂದಿದ್ದೇನೆ, ಬಂದು ಊಟ ಮಾಡಿ ಅಂತ ಹೇಳುತ್ತಾಳೆ. ಸೊಸೆ ಊಟ ತಂದಿದ್ದನ್ನು ನೋಡಿ ಏನು ಹೇಳದೆ ಸುಮ್ಮನೆ ಊಟ ಮಾಡುತ್ತಾಳೆ. ಅತ್ತೆ, ಹೀಗೆಲ್ಲ ಮಾಡುವುದರಿಂದ ನಿಮಗೆ ಏನು ಸಿಗುತ್ತೆ? ನಾವು ನಿಮ್ಮ ಮಾತು ಒಂದು ದಿನ ಕೇಳ್ತೀವಿ, ಎರಡು ದಿನ ಕೇಳ್ತೀವಿ. ನೀವು ಹೀಗೆ ಮಾಡಿದರೆ ನಾವು ಏನು ಕೇಳುವುದಿಲ್ಲ, ಇದರಲ್ಲಿ ನಮ್ಮದೇನು ಹೋಗುವುದಿಲ್ಲ. ನೀವೇ ಇವತ್ತು ನೀವೇ ಇವತ್ತು ಹಸಿವಿನಿಂದ ಎಷ್ಟೊಂದು ಒದ್ದಾಡುತ್ತಿದ್ದೀರಿ, ಇದರಲ್ಲಿ ಕಷ್ಟ ಆಗುವುದು ನಿಮಗೆ, ನಮಗೇನು ಆಗುವುದಿಲ್ಲ ಅಂತ ಸುನೀತಾ ಅಲ್ಲಿಂದ ಹೇಳಿ ಹೋಗುತ್ತಾಳೆ. ಸೊಸೆಯ ಮಾತನ್ನು ಕೇಳಿ ಅತ್ತೆಗೂ ಬುದ್ಧಿ ಬರುತ್ತೆ. ಸೊಸೆ ಹೇಳ್ತಾ ಇರೋದು ನಿಜ, ಇಲ್ಲದಿದ್ದರೆ ನನ್ನ ಹಠದಿಂದ ನಾನೇ ಕೊರಗಬೇಕಾಗುತ್ತೆ. ಈಗ ಮುಂದೆ ನಾನು ಹೀಗೆಲ್ಲ ಯಾವತ್ತೂ ಮಾಡುವುದಿಲ್ಲ. ಮನೆಯಲ್ಲಿ ಪಾರ್ಟಿ ಇದ್ದರೆ ಅವರ ಜೊತೆಯೇ ಬಂದು ತಿಂದು ಎಂಜಾಯ್ ಮಾಡ್ತಾ ಇರುತ್ತೇನೆ. ಮನೆಯಲ್ಲಿ ಪಾರ್ಟಿ ಇದ್ದರೆ ಅವರ ಜೊತೆಯೇ ಬಂದು ಊಟ ಮಾಡಿ ಎಂಜಾಯ್ ಮಾಡ್ತಾ ಇರುತ್ತೇನೆ ಅಂತ ಅಂದುಕೊಳ್ಳುತ್ತಾಳೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.